ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
Sir, ಇದು ಸ್ಕಾರ್ಪಿಯೋ ಕಳಿಸ್ಕೊಟ್ಟಿದ್ರಲ್ಲ?
Scorpio 2008 ಐತೆ ರೀ.
2008?
2008 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫೋರ್ತ್ ಓನರ್ ಐತೆ ರೀ.
Fourth owner?
Fourth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.60 ಆಗೈತೆ ರೀ.
1.62 ಐತೆ.
ಹ್ಞೂ ರೀ.
Tyre condition?
Tyre ಈ ಒಂದು 80% ಅದಾವೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
1.60 ರೀ.
1.62 ಐತೆ.
ಹ್ಞೂ ರೀ.
ಮೈಲೇಜ್ ಎಷ್ಟು ಬರ್ತಾ ಇದೆ ಗಾಡಿ?
ಏನು ರೀ?
ಮೈಲೇಜ್ ಎಷ್ಟು ಬರ್ತಾ ಐತೆ?
14 15 ರೀ.
14 15 ಕೊಡುತ್ತಾ?
14 15 ಐತೆ ರೀ.
ಗಾಡಿ ಫೀಚರ್ಸ್ ಒಳಗಡೆ?
Features AC, power steering ರೀ, ಪವರ್ ವಿಂಡೋ.
AC, power steering, power window.
ಹ್ಞೂ ರೀ, ಮ್ಯೂಸಿಕ್ ಸಿಸ್ಟಮ್ ರೀ.
ಸಿಸ್ಟಮ್ ಐತೆ.
ಹ್ಞೂ ರೀ.
7 ಸೀಟರ್ ಗಾಡಿ?
9 ಸೀಟ್ರ್ ರೀ.
9 ಸೀಟರ್ ಗಾಡಿ.
9 ಸೀಟ್ರ್ ಗಾಡಿ.
8+1.
ಹ್ಞೂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಎಕ್ಸ್ಟ್ರಾ ಮ್ಯಾಗ್ ವೀಲ್ ಅದು ಅದಾವೆ ರೀ.
ಮ್ಯಾಗ್ ವೀಲ್ ಐತೆ.
ಹ್ಞೂ ರೀ.
ಯಾವ ಡೆಂಟು ಕ್ರಾಚಸ್ಸು ಏನಿಲ್ಲ?
ಏನಿಲ್ಲ ರೀ.
ಮೈಲೇಜ್ ಎಷ್ಟು ಕೊಡ್ತಿದ್ರಿ ಗಾಡಿ ಇದು?
14 15 ರೀ.
14 15 ಕೊಡುತ್ತೆ.
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
2.30 ಹೇಳ್ತೇನೆ ರೀ.
2.30?
2.30 ರೀ.
2008 ಮಾಡಲ್ಲ?
2008 ಮಾಡಲ್ ರೀ.
2008 ಮಾಡಲು.
ಹ್ಞೂ.
ಓನರು?
ಫೋರ್ತ್ ಓನರ್ ರೀ.
ಫೋರ್ತ್ ಓನರ್ ಆಗಿದೆ.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಹಾಂ, ರನ್ನಿಂಗ್ ಅದಾವೆ ರೀ.
ಇವಾಗ ಹೇಳ್ತಾ ಇರೋದು ಎಷ್ಟು, 2 ಲಕ್ಷದ?
2,30,000 ರೀ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
2.20 ಮಟ್ಟ ಕೊಡ್ತೇನೆ ರೀ.
2.20?
2.20 ರೀ.
2.20 ಫೈನಲಾ?
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಹ್ಞೂ ರೀ.
Thank you.
Thanks.